ಎಲ್ಲರಿಗೂ ನಮಸ್ಕಾರ. ಇವತ್ತು 2 ದಿನಕ್ಕೆ ಬೆಂಗಳೂರಲ್ಲಿ ಒಂದು ತುಂಬಾ ಪ್ರಾಮಾಣಿಕವಾಗಿ ಇವೆಂಟ್ ನಡೀತಾ ಇದೆ, the India advantage summit ಅಂತ. ಈ ಸಮಿಟ್ ಅಲ್ಲಿ ನಾವು ಸ್ಟಾರ್ಟ್ಅಪ್ಸ್ ಮತ್ತೆ ದೊಡ್ಡ ಕಂಪನಿ ಮತ್ತೆ ಮಿಡ್ ಸೈಜ್ ಕಂಪನೀಸ್ ನ ಒಟ್ಟಿಗೆ ತಂದಿದೀವಿ. ಎಲ್ಲರೂ ಕನೆಕ್ಟ್, ಕೊಲಾಬರೇಟ್ ಮಾಡಿ ಯಾವ ತರ ದೇಶಕ್ಕೆ ಸಸ್ಟೈನಬಲ್ ಆಗಿ, ಅಂದ್ರೆ ವಾಟರ್, ಎನರ್ಜಿ, ಮೊಬಿಲಿಟಿ ಇದನ್ನ ಎಲ್ಲ ಯಾವ ತರ ಸಸ್ಟೈನಬಲ್ ಮಾಡ್ಬೋದು ಅಂತ ಪ್ಲಾನ್ ಮಾಡಿ, ಡಿಸ್ಕಸ್ ಮಾಡಿ, ಕೊಲಾಬರೇಟ್ ಮಾಡಿ ಹೊಸ ದಾರಿ ಕಲ್ಪೋದಿಕ್ಕೆ ಇವೆಂಟ್ ಮಾಡಿದೀವಿ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಪ್ರಾಕೃತಿಕವಾಗಿ ತುಂಬಾ ಕಡೆ flood, drought, heating, over heating ಈ ತರ ಪ್ರಾಬ್ಲಮ್ಸ್ ಬರ್ತಾ ಇದೆ. ಇದನ್ನ ಯಾವ ತರ ಸಸ್ಟೈನಬಲ್ ಸೊಲ್ಯೂಷನ್ ಇಂದ ಸಾಲ್ವ್ ಮಾಡ್ಬೋದು ಅಂತ ನಾವು ಈ ಸಮಿಟ್ ಮಾಡಿದೀವಿ. ಆಲ್ಮೋಸ್ಟ್ 17 ಕಂಟ್ರೀಸ್ ಇಂದ ಜನ ಬಂದಿದ್ದಾರೆ 2 ದಿನಕ್ಕೆ. ಇವತ್ತು ನಾಳೆ 25th, 26th September, Sheraton hotel Bangalore Malleshwaram ಅಲ್ಲಿ ನಡೀತಾ ಇರೋದು.
ಸರ್, ಯಾವ ಕಂಪನಿ ಸಿಇಒಸ್ಗಳು ಪಾರ್ಟಿಸಿಪೇಟ್ ಮಾಡಿದ್ರೆ ಏನೇನು ಹೊಸ ತರ ಇನೋವೇಷನ್?
ಈ ಸತಿ ಬಂದು ಬಾಷ್ ಗ್ಲೋಬಲ್ ಇಂದ ಜನ ಇದ್ದಾರೆ, ಮತ್ತೆ ಆರ್ಕೇಡಿಸ್ IBI ಇಂದ ಡಚ್ ಕಂಪನಿ, ಅವ್ರು ಬಂದು ಬ್ಯಾಂಗ್ಳೂರ್ ಟ್ರಾಫಿಕ್ ಅಲ್ಲಿ AI use ಮಾಡ್ತಾ ಇರೋದು. ಮತ್ತೆ ಅದ್ ಬಿಟ್ಟು ಸ್ಟಾರ್ಟ್ಅಪ್ಸ್ ಅಲ್ಲಿ ನೋಡಿದ್ರೆ ನಮ್ಮ ಯಾತ್ರಿ ಅವರು ಇಲ್ಲಿದ್ದಾರೆ. ಅವರು ಆಟೋ ರಿಕ್ಷಾಗೆ ತುಂಬಾ ಬೆನಿಫಿಟ್ ಮಾಡಿದ್ದಾರೆ, ನೀವು ನೋಡಿರ್ಬೋದು ಅವ್ರ ಬಗ್ಗೆ. ಮತ್ತೆ ಪೋರ್ಟ್ ಅಂತ ಒಂದು ಸ್ಟಾರ್ಟ್ಅಪ್ ಇದೆ. ಅವರು ಜನರನ್ನ ಕನೆಕ್ಟ್ ಮಾಡೋದು, ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡದೆ ಅಂದ್ರೆ ಕನೆಕ್ಟ್ ಮಾಡೋದು. ಯಾಕಂದ್ರೆ ಇವಾಗ ನೋಡ್ತೀವಿ ನಾವು, ಮೊಬೈಲ್ ನಂಬರ್ ಕೊಡ್ತೀವಿ, ಅದು ಎಲ್ಲೆಲ್ಲೋ ಹೋಗುತ್ತೆ, ನಮ್ಗೆ ಸ್ಕ್ಯಾಮ್ ಕಾಲ್ ಬರುತ್ತೆ, ಸ್ಕ್ಯಾಮ್ ಮೆಸೇಜ್ ಬರುತ್ತೆ, ತುಂಬಾ ಜನಕ್ಕೆ ಲಾಸ್ ಆಗ್ತಾ ಇದೆ. ಅದನ್ನ ಯಾವ ತರ ಅವಾಯ್ಡ್ ಮಾಡೋದು, ಆ ತರ ಸ್ಟಾರ್ಟ್ಅಪ್ ಇದೆ. ಅದ್ರ ಬಿಟ್ಟು ತುಂಬಾ ಮೊಬಿಲಿಟಿ, ಎನರ್ಜಿ, ಏರ್ ಕ್ವಾಲಿಟಿ ಇದರೆಲ್ಲ ಸ್ಟಾರ್ಟ್ಅಪ್ ಇದೆ. ಒಂದು ಸ್ಟಾರ್ಟ್ಅಪ್ ಬಂದು AC ನ 90% ಚೀಪರ್ ಮಾಡ್ಬಿಟ್ಟಿದ್ದಾರೆ, ಮತ್ತೆ ಗ್ಯಾಸಸ್ ಯೂಸ್ ಮಾಡ್ತಾ ಇಲ್ಲ. ಅವರು ಇದ್ದಾರೆ, ಆಂಬಿಯೇಟರ್ ಅಂತ. ಅವ್ರು ಹೈದರಾಬಾದ್ ಅಲ್ಲಿ ಇರೋದು, ಅವರು ಇಲ್ಲಿ ಬಂದಿದ್ದಾರೆ. ಇವೆಲ್ಲ ಇಲ್ಲಿ ಬಂದು ಮತ್ತೆ ಕನೆಕ್ಟ್ ಮಾಡಿ ಫಂಡಿಂಗ್ ಯಾವ ತರ ತಗೋಬಹುದು, ನೆಟ್ವರ್ಕ್ ಯಾವ ತರ ಬಿಲ್ಡ್ ಮಾಡೋದು ಅಂತ ಮಾಡ್ತಾ ಇದ್ದಾರೆ.
ಟ್ರಾಫಿಕ್ ಒಂದು ಎಐ ಟೆಕ್ನಾಲಜಿ ಅಂದ್ರೆ ಅದು ಯಾವ ರೀತಿ ಸರ್?
ಅದು ಇವಾಗ ಟ್ರಾಫಿಕ್ ಕಮಿಷನರ್ ಅನುಚೇತ್ ಸರ್ ಬರ್ತಾ ಇದ್ದಾರೆ. ಅವ್ರು ಬಂದು ಇಂಜಿನಿಯರ್ ಆಕ್ಚುಲಿ. ನಮ್ಗೆ ಒಂಥರ ಲಕ್ ಬೆಂಗಳೂರಲ್ಲಿ ಅವ್ರ ತರ ಕಮಿಷನರ್ ಇರೋದು. ಯಾಕಂದ್ರೆ ಅವ್ರು ಏನ್ ಮಾಡ್ತಾ ಇದಾರೆ, ಟೆಕ್ನಾಲಜಿ ಯೂಸ್ ಮಾಡಿ ಯಾವ ತರ ಟ್ರಾಫಿಕ್ ನ ಕಡಿಮೆ ಮಾಡ್ಬೋದು, AI ಮತ್ತೆ ಕ್ಯಾಮ್ರಾಸ್ ನ ಯಾವ ತರ AI ಜೊತೆ ಎನೇಬಲ್ ಮಾಡಿ ಟ್ರಾಫಿಕ್ ಸ್ಮೂದನ್ ಮಾಡ್ಬೋದು ಅಂತ ಅವ್ರು ನೋಡೋದು. ಇವತ್ತು ಬಂದು ಅವರು ಪ್ರೆಸೆಂಟ್ ಮಾಡ್ತಾರೆ. ಆಲ್ಮೋಸ್ಟ್ 30% ಟ್ರಾಫಿಕ್ ರಿಡಕ್ಷನ್ ಕಮ್ಮಿ ಆಗಿದೆ ಈ AI systems use ಮಾಡಿ. ಅವರು ಡೀಟೇಲ್ ಆಗಿ ಪ್ರೆಸೆಂಟೇಷನ್ ಕೊಡ್ತಾರೆ.
ಸೊ ಈಗ ಬೆಂಗಳೂರಲ್ಲಿ ಈಗ ಟ್ರಾಫಿಕ್ ನೀವು ನೋಡ್ತಾ ಇದ್ದೀರಾ, ಪೊಲ್ಯೂಷನ್ ಲೆವೆಲ್ಸ್, ನಮ್ಮ ಈ ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ ರೋಡ್ಸ್ ಅಲ್ಲಿ. ಸೊ ನಮ್ಮ ಬಾಷ್ ನಲ್ಲಿ ಟೆಕ್ನಾಲಜೀಸ್ which reduces emission, ಅಂದ್ರೆ ವೆಹಿಕಲ್ಸ್ ಇಂದ ಹೊರಗಡೆ ಬರುತ್ತಲ್ಲ ಹೊಗೆ, ಆ ಎಮಿಷನ್ ನ ಕಡಿಮೆ ಮಾಡ್ಲಿಕ್ಕೆ ಟೆಕ್ನಾಲಜೀಸ್ ನಾವು ಡೆವಲಪ್ ಮಾಡ್ತೀವಿ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆ ತುಂಬಾ ಕೆಲಸ ಮಾಡ್ತಾ ಇದೀವಿ. ಆಲ್ಟರ್ನೇಟ್ ಫ್ಯೂಯಲ್ಸ್ ಬಗ್ಗೆ ವರ್ಕ್ ಮಾಡ್ತಾ ಇದೀವಿ. So overall we are working on different topics to bring down the emissions.
Summit ಅಲ್ಲಿ ಏನು
ಸೊ ಅದ್ರ ಬಗ್ಗೆನೇ ಮಾತಾಡ್ತೀನಿ ನಾನು. ಸೊ ನಮ್ಮ ಇಂಡಿಯಾನಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಲಿಕ್ಕೆ ಕಾರ್ ಬೇಕು ಅಥವಾ ವಸ್ತುಗಳನ್ನ ಮೂವ್ ಮಾಡ್ಲಿಕ್ಕೆ ಟ್ರಕ್ಸ್ ಬೇಕು. ಸೊ ಆದ್ರೆ ಅದನ್ನ ಅವಾಯ್ಡ್ ಮಾಡಕ್ಕಾಗಲ್ಲ. ಅದನ್ನ ಯೂಸ್ ಮಾಡೋದ್ರೂ ಕೂಡ ಹೇಗೆ ನಾವು ವಾತಾವರಣದ ಬಗ್ಗೆ, ಎನ್ವಿರಾನ್ಮೆಂಟ್ ಬಗ್ಗೆ ಕಾಳಜಿ ಇರ್ಬೋದು, ಅದ್ರ ಬಗ್ಗೆ ಮಾತಾಡ್ತೀವಿ. Thank you.